ನಮಸ್ತೆ ಎಲ್ಲರಿಗೂ ಬೆಳಗಿನ ಶುಭೋದಯ. ಇವತ್ತು ನಾನು ರಜಾ ಹಾಕಿದ್ದೀನಿ. ರಜಾ ಹಾಕಿ ಮನೇಲಿ ಸ್ವಲ್ಪ ಎಲ್ಲ ಪೂಜೆ ಎಲ್ಲ ಮಾಡೋಣ ಶನಿವಾರ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ ಮಾಡ್ತಾಯಿದ್ದೀನಿ ಬೆಳಗಿಂದ ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಬೆಳಗ್ಗೆ ಎದ್ದಾಗಲಿಂದ ಆ ಕೆಲಸ ಈ ಕೆಲಸ ಅಂತೇಳಿ ಇತ್ತು. ಅದಕ್ಕೇ ಅದು ಇದು ಎಲ್ಲ ಮಾಡೋಷ್ಟೊತ್ತಿಗೆ ಇವಾಗ ಟೈಮ್ ಬಂದ್ಬಿಟ್ಟು ಹತ್ತು ಕಾಲು. ಇವಾಗೆಲ್ಲ ಫೋಟೋ ಎಲ್ಲ ಕ್ಲಿ ಒರೆಸ್ಕೊಂಡು ಎಲ್ಲ ಇವಾಗ ಪೂಜೆ ಮಾಡೋಣ ಅಂತ ಇವಾಗ ಕೂತಿದ್ದೀನಿ. ಹಾಗಾಗಿ ನನಗೆ ನೋಡಿ ನಾನು ಏನು ಮಾಡಿದೆ ಅಂದರೆ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಪೂ ಹೂವು ಎಲ್ಲ ತಂದ್ನಾ, ಮತ್ತು ಹೂವು ತಂದೆ, ಕಾಯಿ ಮತ್ತು ಬಾಳೆಹಣ್ಣು ಎರಡು ಎರಡು ಮಾತ್ರ ನಾನು ತರೋಕ್ಕಾಗಲಿಲ್ಲ, ಎಲೆ ಅಡಿಕೆ ಅದೆಲ್ಲ. ಯಾಕೆ ಅಂದರೆ ಅದು ತರೋಣ ಅನ್ನೋಷ್ಟು ಟೈಮ್ ಆಗೇ ಹೋಗುತ್ತೆ. ನಾನು ಅಂಗಡಿ ತಕ್ಕ ಹೋಗಿ ಇಲ್ಲಿ ನಮ್ಮ ಮನೆಯಿಂದ ಸ್ವಲ್ಪ ದೂರ ನಡ್ಕೊಂಡು ಹೋಗ್ಬೇಕು ಅಂಗಡಿಗೆ. ಹಾಗಾಗಿ ನಾನು ಬರಬೇಕಾದ್ರೇನೆಲ್ಲ ತರಬೇಕಾಗಿತ್ತು. ನಿನ್ನೆ ನೈಟು ನಾನು ಬರ್ಬೇಕಾದ್ರೆ ಟೈಮ್ ಆಗಿಬಿಟ್ಟೈತೆ ಅಂತ ನಾನು ಎಲ್ಲ ಬಿಡು ಬೆಳಗ್ಗೆ ತಂದ್ಕೊಳ್ಳೋದು ಅಂತ ಅಂದ್ಕೊಂಡು ಬಂದೆ. ಇವಾಗ ನೋಡಿದ್ರೆ ಇಲ್ಲೇನೂ ತಂದಿಲ್ಲ. ಈಗ ನನ್ನ ಮಗ ಬೆಳಗ್ಗೆ ಅಂಗಡಿಗೆ ಹಾಲ್ಗೆ ಹೋಗಿದ್ದ, ಅವನ ಕೈಲಿ ಹೇಳಿ ಕಳಿಸ್ಲಿಲ್ಲ. ಹಂಗಾಗಿ ನಾನು ಏನೂ ತರೋಕ್ಕಾಗಲಿಲ್ಲ. ಇರೋದ್ರಲ್ಲೇ ಪೂಜೆ ಮಾಡಿಬಿಡೋಣ ಅಂದ್ಬಿಟ್ಟು ಸುಮ್ಮನೆ ಆಗಿದ್ದೀನಿ. ಎಲ್ಲ ಮನೆ ಕೆಲಸನೇ, ಎಲ್ಲ ಒಂದು ಕಡೆಯಿಂದ ಪಾತ್ರೆಗಳು ತೊಳ್ಕೊಂಡು, ದೇವ್ರ ಸಾಮಾನೆಲ್ಲ ತೊಳ್ಕೊಂಡು ಅಡುಗೆ ಮಾಡಿ. ನನ್ನ ಮಗ ಇವತ್ತು ರಜೆ ಇರೋದ್ರಿಂದ ಅವನು ಹನ್ನೆರಡು ಗಂಟೆಗೆ ಬರೋಕ್ಕೆ ಹೇಳಿದ್ರು ಅವನಿಗೆ. ಅವ್ನು ಹನ್ನೆರಡು ಗಂಟೆಗೆ ಹೋಗಬೇಕು. ಹಂಗಾಗಿ ಅವ್ನು ಅಡುಗೆ ಮಾಡು ಅಂದ. ಅವ್ನಿಗೆ ಅಡುಗೆ ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ಇಷ್ಟೊತ್ತಾಗೇ ಹೋಯ್ತು. ಅದಕ್ಕೆ ನಾನು ಇನ್ನು ಅಂಗಡಿ ತಕೋರು ಇನ್ನೂ ಲೇಟ್ ಆಗುತ್ತೆ ಅಂದ್ಬಿಟ್ಟು ನಾನು ಹೋಗಲಿಲ್ಲ. ಇರೋದ್ರಲ್ಲೇ ಮಾಮೂಲಿ ಡೈಲಿ ಯಾವ ಥರ ಪೂಜೆ ಮಾಡ್ತೀನೋ ಅದೇ ಥರ ಇವತ್ತು ಮಾಡ್ತೀನಿ ಪೂಜೆ, ಇನ್ನೇನು ಮಾಡೋದು. ಅದಕ್ಕೆ ನಾನು ಒಂದು ಎರಡು ಮೂರು ವಿಷಯನ ಹೇಳ್ತೀನಿ. ಏನು ಅಂದರೆ ನಾನು ನೋಡಿರೋದನ್ನ ಹೇಳ್ತೀನಿ ಅಷ್ಟೇ. ನಾನು ಕೆಲವೊಂದು ಮನೆಗಳಲ್ಲಿ ನೋಡಿದ್ದೀನಿ, ದೇವ್ರ ಫೋಟೋಕ್ಕೆ ನಾವು ಹೂವು ಫೋಟೋಕ್ಕೆ ಹೇಳ್ತೀನಿ, ನಾವು ಹೂವು ಇದ್ದರೆ ಪೂಜೆ ಮಾ ಹೂವು ಇಲ್ಲ ಅಂತ ಹೇಳ್ಬಿಟ್ಟು ನಾವು ಹೂವು ಇದ್ದರೆ ಇಡಬೇಕು, ಇಲ್ಲ ಇಲ್ಲ ಅಂದರೆ ಅದಕ್ಕೆ ಒಂದು ಪತ್ರೆನಾದರೂ ಇಟ್ಟು ಪೂಜೆ ಮಾಡಿದ್ರೆ ಆಯಿತು. ಕೆಲವೊಂದು ಮನೇಲಿ ನಾನು ನೋಡಿರೋದನ್ನ ನಾನು ನೋಡಿದ್ದೀನಿ, ಪ್ಲ್ಯಾಸ್ಟಿಕ್ಕಿನ ಹೂವು ಹಾಕಿರ್ತಾರೆ, ಪ್ಲ್ಯಾಸ್ಟಿಕ್ಕಿಂದು ಹಾರ ಹಾಕಿರ್ತಾರೆ ಫೋಟೋಗಳಿಗೆಲ್ಲ. ದಯವಿಟ್ಟು ಇದು ಸರಿನೋ ತಪ್ಪೋ ನನಗೆ ಗೊತ್ತಿಲ್ಲ, ನನ್ನ ಪ್ರಕಾರ ಇದು ತಪ್ಪು, ಬೇರೆಯವ್ರ ಪ್ರಕಾರ ಅದೇನೋ ನನಗೆ ಗೊತ್ತಿಲ್ಲ. ನಾನು ನೋಡಿರೋದನ್ನ ಹೇಳ್ತೀನಿ. ಸುಮಾರು ಜನದ ಮನೇಲಿ ನಾನು ನೋಡಿದ್ದೀನಿ, ಫೋಟೋಕ್ಕೆ ಪ್ಲ್ಯಾಸ್ಟಿಕ್ಕಿನ ಹೂವು ಹಾಕಿರ್ತಾರೆ. ಆಮೇಲೆ ಫೋಟೋಕ್ಕೆ ಹಾಕೋದಲ್ದೇನೆ ಕಳ್ಸೋಕ್ಕೂ ಹಾಕಿರ್ತಾರೆ ಪ್ಲ್ಯಾಸ್ಟಿಕ್ಕಿನ ಹೂವು. ದಯವಿಟ್ಟು ಅದು ಮಾಡಬಾರ್ದು. ಯಾಕೆ ಅಂದರೆ ನಮ್ಮ ಮನೇಲಿ ಹೂವು ಇದ್ವಾ ನಾವು ಹಾಕೋಣ, ಇಲ್ವಾ ಒಂದು ಪತ್ರೆ ಕಿತ್ಕೊಂಬಂದಿಡೋಣ, ಇಲ್ಲ ಅಂದರೆ ಸುಮ್ಮನೆ ಆಗ್ಬಿಡೋದು ಒಂದು ಕಡ್ಡಿ ಹಚ್ಬಿಟ್ಟು ಅಷ್ಟೇ. ದೇವರೇನು ನನಗೆ ಅದೇ ಬೇಕು ಇದೇ ಬೇಕು ಅಂತ ದೇವರೇನು ಕೇಳಲ್ಲ. ಹಂಗಾಗಿ ನಮ್ಮ ಮನೇಲಿ ಏನಿರುತ್ತೋ ಅದನ್ನ ಇಟ್ಟು ಪೂಜೆ ಮಾಡಬೇಕು. ನಾವು ಫಸ್ಟು ನಮ್ಮ ತಾಯಿ ಮನೇಲಿದ್ದಾಗ ಅವೆಲ್ಲ ಏನೂ ಗೊತ್ತಿರಲಿಲ್ಲ ನಮಗೆ. ಕಾಸಿ ಕಣಗ್ಲು ಹೂವು ಅಂತ ಎಲ್ಲ ನೋಡಿರ್ತೀರ, ಹಳ್ಳದರ್ನಲ್ಲಿ ಎಲ್ಲ ಬಿದ್ದು ಇರೋದು. ನಮ್ಮೂರಲ್ಲಿ ದೊಡ್ಡ ಹಳ್ಳ ಅಂತ ಐತೆ, ಅಲ್ಲೆಲ್ಲ ಕಾಸಿ ಕಣಗ್ಲು ಹೂವು ಬೆಳೆಯವು ಬೆಳೆಯವು ಗಿಡಗಳಿರೋವು. ಆ ಹೂವನ್ನ ಕಿತ್ಕೊಬಂದು ಡೈಲಿ ಶನಿ ಶನಿವಾರ ನಮ್ಮ ಮನೇಲಿ ನೀರಲ್ಲಿ ಅದ್ಬಿಟ್ಟು ಅದನ್ನು ಫೋಟೋಕ್ಕೆ ಅಂಟಾಕ್ತಾಯಿದ್ವಿ ನಾವು.
ಅದು ಪೋ ಅದು ಫೋಟೋಕ್ಕೆ ಅಂಟಾಕ್ತಾಯಿದ್ವಿ, ಆ ಥರ ಮಾಡ್ತಾಯಿದ್ವಿ. ಯಾವತ್ತೂ ನಾವು ಪ್ಲಾಸ್ಟಿಕ್ಕಿನ ಹಾರ ಅದೆಲ್ಲ ಯೂಸ್ ಮಾಡ್ತಿರಲಿಲ್ಲ. ಆಮೇಲೆ ಕೆಲವೊಂದು ಜನ ಅದನ್ನು ಪ್ಲಾಸ್ಟಿಕ್ಕಿನ ಹಾರ ಹಾಕ್ತಾರೆ. ಮತ್ತು ಬಾಗಿಲಿಗೆಲ್ಲ ಡಿಜೈನ್ ಡಿಜೈನಾಗಿ ಪ್ಲಾಸ್ಟಿಕ್ಕಿನ ಹಾರ ಹಾಕ್ತಾರೆ. ನಾನು ನಿಜವಾಗ್ಲೂ ಅವೆಲ್ಲ ಏನು ಹೇಳ್ತೀನಿ ಅಂದರೆ ಅವೆಲ್ಲ ಮಾಡಬಾರ್ದು. ಯಾಕಂದರೆ ನಾವು ಮಾಡೋ ಸಣ್ಣ ಸಣ್ಣ ತಪ್ಪುಗಳೇ ನಮಗೆ ದರಿದ್ರವಾಗಿ ಮನೇಲಿ ಕಾಡೋದು. ಯಾಕಂದರೆ ಸುಮಾರು ಜನ ನೋ ನಾನು ತಪ್ಪುಗಳ್ನ ಮಾಡಿದ್ದೀನಿ, ಮಾಡಿಲ್ಲ ಅಂತಲ್ಲ. ಬಟ್ ನಾನು ಪ್ಲಾಸ್ಟಿಕ್ಕಿನ ಹಾರ ಹಾಕಿಲ್ಲ. ಎಲ್ಲೋ ಒಂದು ಸತಿ ಹಾಕಿದ್ದೆ ನಾನು. ಹಾಕಿದ್ದಾಗ ನಮ್ಮ ಅಕ್ಕನೋ ಯಾರೋ ಹೇಳಿದ್ರು ನನಗೆ, ಹಾಕ್ಬಾರ್ದು ಪ್ಲಾಸ್ಟಿಕ್ಕಿನ ಹಾರ ತೆಗೆದ್ಬಿಡು ಅಂತ. ಅವತ್ತೇ ಲಾಸ್ಟು ನಾನು ತೆಗೆದ್ಬಿಟ್ಟಿದ್ದೀನಿ. ಈಗಲೂ ನಮ್ಮ ಅಮ್ಮವ್ರ ಮನೆಯಲ್ಲಿ ನಾನು ನೋಡಿದ್ದೀನಿ ಮೊನ್ನೆ, ನಮ್ಮ ತಾಯಿನೂ ಹಾಕಿದ್ರು ಅನಿಸುತ್ತೆ ಪ್ಲಾಸ್ಟಿಕ್ಕಿನ ಹಾರ. ಅದೇನೋ ಗೊತ್ತೋ ಗೊತ್ತಿಲ್ಲದೇನೋ ಹಾಕ್ಕೊಂಡೈತೆ. ಹಾಗಾಗಿ ಯಾರ ಮನೆಯಲ್ಲೇ ಆಗಲಿ ದೇವರಿಗೆ ಪ್ಲಾಸ್ಟಿಕ್ ಯೂಸ್ ಮಾಡಬಾರ್ದು. ಯಾಕೆ ಗೊತ್ತಾ? ಇವಾಗ ದೇವ್ರನ್ನ ನಾವು ಏನಕ್ಕೆ ಮನೇಲಿ ಪೂಜೆ ಮಾಡ್ತೀವಿ? ಒಳ್ಳೇದಾಗಲಿ. ವಾರ ಏನಕ್ಕೆ ಮಾಡ್ತೀವಿ ಮನೇಲಿ? ಶನಿವಾರ ಆಗಿರ್ಬೋದು, ಗುರುವಾರ ಆಗಿರ್ಬೋದು, ಶುಕ್ರವಾರ ಆಗಿರ್ಬೋದು, ಏನಕ್ಕೆ ಪೂಜೆ ಮಾಡ್ತೀವಿ ಗೊತ್ತಾ? ಒಳ್ಳೇದಾಗಲಿ, ನಮ್ಮ ಮಕ್ಳಿಗೆ ಒಳ್ಳೇದಾಗಲಿ, ನಮ್ಗೆ ಆರೋಗ್ಯ ಕೊಡಲಿ, ದುಡ್ಕೊಂಡು ತಿನ್ನೋ ಶಕ್ತಿ ಕೊಡಲಿ, ಏನೋ ನಮ್ಮ ಮನೇಲಿ ಏನಾದರೂ ನಕಾರಾತ್ಮಕ ಶಕ್ತಿ ಏನಾದರೂ ಇದ್ದರೆ ಅದು ಇದಾಗಲಿ ಅಂತ ನಾವು ಪೂಜೆ ಮಾಡ್ತೀವಿ. ಅದು ಬಿಟ್ಬಿಟ್ಟು ನಾವೇ ಏನಕ್ಕೆ ಇಲ್ಲದೆಲ್ಲ ಮಾಡಬೇಕು ಅಲ್ವಾ? ಮನೇಲಿ ಏನೇ ಒಂದು ತೊಂದರೆ ಆದ್ರೂ ಅಯ್ಯೋ ಯಾ ಕೆಲವು ಜನ ಹೇಳ್ತಾರೆ, ಮಾಡಬಾರ್ದೆಲ್ಲ ಮಾಡಿರ್ತಾರೆ, ಮಾಡಬಾರ್ದು ತಪ್ಪೆಲ್ಲ ಮಾಡ್ತಾರೆ, ಆಮೇಲೆ ಹೇಳ್ತಾರೆ ಅಯ್ಯೋ ಯಾವ ದೇವರು ನಮ್ಮನ್ನು ಕಾಪಾಡಲಿಲ್ಲ ಅಂತಾರೆ. ನಿಜವಾಗ್ಲೂ ತಪ್ಪು. ಯಾಕಂದರೆ ನಾವು ಮಾಡೋ ತಪ್ಪುಗಳು ದೇವರು ಅದು ಮನುಷ್ಯ ಅಲ್ಲ. ಮನುಷ್ಯನ ಮನಸ್ಸಲ್ಲಿರೋದು ಮನುಷ್ಯ ಏನು ಅಂತ ದೇವ್ರಿಗೆ ಗೊತ್ತಾಗುತ್ತೆ. ದೇವ್ರ ಮನಸ್ಸಲ್ಲಿ ಏನೈತೆ, ದೇವ್ರು ಹೆಂಗೆ, ದೇವ್ರೇನು ಅಂತ ನಮಗೆ ಗೊತ್ತಿರಲ್ಲ, ಯಾರಿಗೂ ಗೊತ್ತಾಗಲ್ಲ ದೇವ್ರೇನು ಅಂತ. ಹಂಗಾಗಿ ದೇವ್ರ ಬಗ್ಗೆ ತಿಳ್ಕೊಳಕ್ಕಾಗಲ್ಲ ನಾವು, ತಿಳ್ಕೊಳಕ್ಕೆ ಹೋಗಿ ತಿಳ್ಕೊಳಕ್ಕೆ ಆಗೋದು ಇಲ್ಲ, ತಿಳ್ಕೊಂಡು ಇಲ್ಲ ನಾವು. ಹಾಗಾಗಿ ನಾವು ಮಾಡೋ ಸಣ್ಣ ಸಣ್ಣ ತಪ್ಪುಗಳು ನಾನು ಸುಮಾರು ಜನದ ಮನೇಲಿ ನೋಡಿದ್ದೀನಿ, ಸುಮಾರು ಜನದ ಮನೇಲಿ ನೋಡಿದ್ದೀನಿ. ಬಾಗಿಲಿಗೆಲ್ಲ ಹಾಕ್ಬಿಡ್ತಾರೆ ಡಿಜೈನ್ ಡಿಜೈನಾಗಿ ಆ ಪ್ಲಾಸ್ಟಿಕ್ಕಿನ ಹಾರಗಳು. ಆಮೇಲೆ ಫೋಟೋಕ್ಕೆಲ್ಲ ಹಾಕ್ಬಿಡ್ತಾರೆ. ಅದೇನು ಅವ್ರಿಗೆ ಅದು ಚೆನ್ನಾಗಿ ಕಾಣಿಸುತ್ತಂತೆ. ಚೆನ್ನಾಗಿ ಕಾಣಿಸೋದು ಮುಖ್ಯ ಅಲ್ಲ, ದೇವ್ರಿಗೆ ನಾವು ಏನು ಇಕ್ಕಬೇಕು ಏನು ಇಕ್ಕಬಾರ್ದು. ಇವತ್ತು ಮೊನ್ನೆ ಯಾವುದೋ ಒಂದು ವೀಡಿಯೋ ನೋಡಿದೆ ನಾನು, ಅವ್ರು ಹೇಳಿದ್ರು ರಾಯರು ಫೋಟೋಕ್ಕೆ ಯಾವತ್ತೂ ವಿಭೂತಿ ಇಡಬೇಡಿ ಅಂತ ಹೇಳಿದ್ರು, ಗಂಧ ಇಡಬೇಕಂತೆ, ರಾಯರು ಫೋಟೋಕ್ಕೆ ಗಂಧ ಇಡಬೇಕು ಅಂತ ಹೇಳಿದ್ರು. ನಾನು ವಿಭೂತಿ ಚೇಂಜ್ ಮಾಡಿಬಿಟ್ಟೆ, ರಾಯರ ಫೋಟೋಕ್ಕೆ ಇಡೋದು ಬೇಡ ಅಂತ. ಅವ್ರು ಯಾವತ್ತೂ ಗಂಧ ಅಲ್ವಾ ಅವ್ರು ಇಡೋದು ಜಾಸ್ತಿ, ರಾಯರು ಗಂಧನೇ ಅಲ್ವಾ ಇಡೋದು, ಹಂಗಾಗಿ ಗಂಧ ಇಡೋಕೆ ನಿಂತ್ಕೊಂಡೆ ನಾನು. ನಾನು ಇವತ್ತು ರಾಯರ ಫೋಟೋಕ್ಕೆ ವಿಭೂತಿ ಇಡಲ್ಲ. ಆಂಜನೇಯ, ಚಾಮುಂಡೇಶ್ವರಿ ಇವ್ರಿಗೆಲ್ಲ ವಿಭೂತಿ ಹಿಡಿದ್ರು ಇಟ್ಟರು ನಡೀತೈತಿ. ಹಂಗಾಗಿ ಮಾಡಬೇಕು ನಾವು ಏನೋ ಒಂದು ಇರೋದ್ರಲ್ಲೇ ನಿಯಮ ನಿಷ್ಠೆಯಿಂದ ಪೂಜೆಗಳ್ನ ಮಾಡ್ಬೇಕು. ಹಂಗಾಗಿ ನಾನು ಪ್ಲಾಸ್ಟಿಕ್ಕಿನ ಹಾರ ಜಾಸ್ತಿ ಯೂಸ್ ಮಾಡೋಲ್ಲ. ಕೆಲವೊಂದು ಮನೇಲಿ ನೋಡಿರೋದ್ರಿಂದ ನಾನು ಇದನ್ನು ಹೇಳಿದೆ. ಯಾರ ಮನೆಯಲ್ಲಾಗಲಿ ಯಾರೇ ಆಗಲಿ ಪ್ಲಾಸ್ಟಿಕ್ಕಿನ ಹಾರ ದಯವಿಟ್ಟು ಯಾರು ಹಾಕಬಾರ್ದು. ಹೂವು ಇದ್ದರೆ ಪೂಜೆ ಮಾಡಬೇಕು, ಇಲ್ವಾ ಸುಮ್ಮನೆ ಇದ್ಬಿಡ್ಬೇಕು ಅಷ್ಟು ಬಿಟ್ಟರೆ ಎರಡು ಕಡ್ಡಿ ಹಚ್ಚಿದ್ರೂ ನಡೀತೈತೆ. ಹಂಗಾಗಿ ಪ್ಲಾಸ್ಟಿಕ್ಕಿನ ಹಾರ ಹಾಕೋದು ತಪ್ಪು. ಆಮೇಲೆ ಈಗೆಲ್ಲ ಪ್ಲಾಸ್ಟಿಕ್ಕು ಟ್ರೆಂಡ್ ಆಗಿಬಿಟ್ಟೈತೆ. ಹಂಗಾಗಿ ನಾನು ಹೇಳಿದೆ ಅಷ್ಟೇ ಇದನ್ನು. ನಾವು ಮಾಡೋ ತಪ್ಪುಗಳು.
ನಾವು ಮಾಡೋ ಸಣ್ಣ ಸಣ್ಣ ತಪ್ಪುಗಳೇ ನಮಗೆ ನಮ್ಮ ಮನೇಲಿ ದರಿದ್ರ, ನಮ್ಮ ಮನೆ ನಮಗೆ ದುಡ್ದಿದ್ದು ಕೈ ಹತ್ತಲ್ಲ, ಬಾಯಿ ಹತ್ತಲ್ಲ. ಹಂಗಾಗಿ ಹಾಗಾಗಿ ನಮಗೆ ಏನಪ್ಪ ನಾವು ಇಷ್ಟೆಲ್ಲ ದುಡಿತೀವಿ, ನಮಗೇನೂ ಇಲ್ಲ ಅಂದ್ಕೊತೀವಿ. ನಿಜವಾಗ್ಲೂ ನಾನು ಎಷ್ಟೋ ವಿಷಯಗಳು ತಪ್ಪು ಮಾಡಿದ್ದೀನಿ. ಬಟ್ ಇವಾಗ ನಾನು ಅದೆಲ್ಲ ಇವಾಗ ಮಾಡೋಕ್ಕೋಗಲ್ಲ, ಬಿಟ್ಬಿಟ್ಟಿದ್ದೀನಿ ಎಲ್ಲ. ಸುಮ್ಮನೆ ಸಿಂಪಲಾಗಿ ಪೂಜೆ ಮಾಡ್ತೀನಿ ಅಷ್ಟೇ ಮನೆಯಲ್ಲಿ. ಹಂಗಾಗಿ ಮತ್ತು ನಾನು ಇನ್ನೊಂದು ಹೇಳಬೇಕು, ನಮ್ಮ ಮನೆಯಲ್ಲಿ ಕಳಸಕ್ಕೆ ಕಾಯಿ ಇಟ್ಬಿಟ್ಟು ಮುಖವಾಡ ಇಟ್ಟಿದ್ದೆ. ಅದು ಸ್ವಲ್ಪ ಕಾಯಿ ಇಟ್ಟಿದ್ದೆ, ಕಳಸಕ್ಕೆ ಕಾಯಿ ಇಟ್ಟಿದ್ದೆ. ಹಂಗಾಗಿ ಅದು ಸ್ವಲ್ಪ ಯಾಕೋ ನಿನ್ನೆ ಸಂಜೆ ಕೆಲಸದಿಂದ ಬಂದೆ, ಕಾಯಿ ಮತ್ತು ಕಳೆದ ಮುಖವಾಡ ಎರಡು ವಾಲ್ಬಿಟ್ಟಿತ್ತು. ಅದು ಯಾಕೋ ಸ್ವಲ್ಪ ವಾಲ್ಬಿಟ್ಟಿತ್ತು. ಹಂಗಾಗಿ ನನಗೆ ಭಯ ಆಯಿತು. ನಿನ್ನೆ ನೋಡಿದ್ರೆ ಮುಖವಾಡ ಒಂಥರ ಕೆಳಕ್ಕೆ ತಗ್ ಅದು ಕೆಳಕಾಗ್ಬಿಟ್ಟಿತ್ತು. ಅಯ್ಯಪ್ಪ ಇದೇನಪ್ಪ ಅಂತ ಅಂದ್ಕೊಂಡು ಅವಾಗ ಮತ್ತೆ ನಾನು ತೆಗೆದ್ಬಿಡೋಣ ಇವತ್ತು ಅಂದ್ಬಿಟ್ಟು ಕಾಯಿ ಮತ್ತು ಕಳಸ ಎರಡು ತೆಗಿತೀನಿ. ಮುಖವಾಡನ ಒಂದು ಬಟ್ಲೈತೆ, ಸ್ಟೀಲ್ ಬಟ್ಲು, ಅದರಲ್ಲಿ ಇಟ್ಬಿಟ್ಟು ಪೂಜೆ ಮಾಡೋಣ ಅಂದ್ಕೊಂಡಿದ್ದೀನಿ. ಯಾಕಂದರೆ ಬೇಡ ಸುಮ್ಮನೆ ಇವಾಗ ಏನಾದರೂ ತಗುಲಿಸ್ತೀವಿ, ಇಲ್ಲಿ ಓಡಾಡ್ತಿರ್ತೀವಿ, ಸ್ವಲ್ಪ ಇಕ್ಕಟ್ಟು ಜಾಗ, ಹಂಗಾಗಿ ಏನಾದರೂ ತಗುಲಿಸ್ತಿರ್ತೀವಲ್ವ. ಆಮೇಲೆ ನಾನು ಇಲ್ಲಿ ಸ್ವಲ್ಪ ಅದು ಇದು ನಾನು ತಿಂಗಳು ಇದಾದಾಗೆಲ್ಲ ನಾನು ಇಲ್ಲಿ ಓಡಾಡೋದು ಸ್ವಲ್ಪ ಕಷ್ಟ, ಅದಕ್ಕೋಸ್ಕರ ಭಯ ನನಗೂ. ಅದಕ್ಕೆ ನಾನು ಅದಕ್ಕೆ ಅದನ್ನು ತೆಗೆದ್ಬಿಡೋಣ ಅಂಥೇಳಿ ಸುಮ್ಮನೆ ಒಂದು ಬಟ್ಲಲ್ಲಿ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಅಕ್ಷತೆ ಹಾಕಿ ಅದ್ರ ಅದ್ರ ಮೇಲೆ ಮುಖವಾಡ ಇಟ್ಬಿಟ್ಟು ಪೂಜೆ ಮಾಡೋಣ ಅಂದ್ಕೊಂಡಿದ್ದೀನಿ. ಅದಕ್ಕೆ ನಾನು ಇದನ್ನು ಈ ಥರ ಅಂದರೆ ನಾವು ನನಗೇನು ಗೊತ್ತಾ, ಸ್ವಲ್ಪ ಭಯ. ಯಾಕಪ್ಪ ಅಂದರೆ ನಾನು ಸಖತ್ತು ಕೈ ಸುಟ್ಟು ಕೈ ಬೆಂದ್ಬಿಟ್ಟಿದ್ದೀನಿ, ಮತ್ತು ಜೀವನ್ದಾಗ ತುಂಬ ಅಂದರೆ ತುಂಬ ನೊಂದ್ಬಿಟ್ಟಿದ್ದೀನಿ. ಹಾಗಾಗಿ ಸ್ವಲ್ಪ ದೇವ್ರ ವಿಷಯದಲ್ಲಿ ನಂಗೆ ಸ್ವಲ್ಪ ಭಯನೇ. ಹಾಗಾಗಿ ಜಾಸ್ತಿ ಅತಿಯಾಗಿ ಬೇಡ, ನಮಗೆ ಎಷ್ಟು ಸಿಂಪಲಾಗಿರುತ್ತೋ ಅಷ್ಟು ಮಾಡ್ಕೊಂಡು ಹೋಗೋಣ. ಆಮೇಲೆ ದೇವ್ರ ರೂಮಿಲ್ಲ, ತಿರ್ಗಾ ಸುಮ್ಮನೆ ತೊಂದರೆ. ಆಮೇಲೆ ಧೂಳು ಕೂತ್ಕೊಂಬಿಡುತ್ತೆ, ಮುಖದ ಕಳೆದ ಕಾಯಿ ಮೇಲೆಲ್ಲ ಧೂಳು ಕೂತ್ಕೊಂಬಿಡೋದು. ಆಮೇಲೆ ವೀಳ್ಯದೆಲೆ ಏನಾದರೂ ಇಡ್ತೀನಲ್ವ, ಅದೆಲ್ಲ ಒಂಥರ ಒಣಗಿ ತರ್ಗಾಗ್ಬಿಡುತ್ತೆ. ಅದೆಲ್ಲ ಮಾಡಿ ಅದೆಲ್ಲ ಆಗಬಾರ್ದಂತೆ. ಅದಕ್ಕೆ ಬೇಡ, ಏನು ಬೇಡ, ಸಿಂಪಲ್ಲಾಗಿ ಈ ಥರ ಬುಟ್ ಬಟ್ಲಲ್ಲಿ ಇಟ್ಬಿಟ್ಟು ಪೂಜೆ ಮಾಡೋಣ ಅಂದ್ಕೊಂಡಿದ್ದೀನಿ. ಇನ್ನು ನಾನು ಇನ್ಯಾವುದೇ ಕಾರಣಕ್ಕೂ ದೇವ್ರ ರೂಮಾಗಿ ಮತ್ತು ಅದು ಹದಿನೈದು ದಿವ್ಸಕ್ಕೊಂದ್ಸಲ ಚೇಂಜ್ ಮಾಡಬೇಕು. ನನಗೊಂದೇ ಸಮಕ್ಕೆ ಚೇಂಜ್ ಮಾಡೋಕ್ಕಾಗಲ್ಲ, ಟೈಮ್ ಸಿಗೋಲ್ಲ, ನಂಗೆ ಟೈಮೇ ಸಿಗ್ತಾಯಿಲ್ಲ ನಿಜವಾಗ್ಲೂ. ನಾನು ಕೆಲ್ಸಕ್ಕೆ ಹೋಗುವ ಹೋಗೋಕೆ ನಿಂತಾಲಿಂದ. ಹಾಗಾಗಿ ನಾನು ಮಾ ಇವಾಗ ಕೆಲಸ ಬಿಟ್ಟು ಮನೆಗಿದ್ದರೆ ನನ್ನ ಜೀವನ ನಡೆಯಲ್ಲ. ಈಗ ಕೆಲಸ ಈಗ ಕೆಲ್ಸಕ್ಕೆ ಹೋಗಲೇಬೇಕು. ಅದಕ್ಕೆ ನಾನು ನನಗೆ ಎಷ್ಟು ಆಗುತ್ತೋ ಅಷ್ಟು ನಾನು ಮಾಡ್ಕೊಂಡು ಹೋಗ್ತೀನಿ, ಮುಂದೆ ನೋಡೋಣ. ಅದಕ್ಕೇ ದೇವ್ರ ರೂಮ್ ಇಲ್ವಲ್ಲ, ಅದಕ್ಕೋಸ್ಕರ ಈ ಥರ ಎಲ್ಲ ಹೂವು ಎಲ್ಲ ಇಟ್ಟು ಪೂಜೆ ಆಯಿತು. ಅದಕ್ಕೆ ನಾನು ಅದನ್ನು ತೆಗೆದ್ಬಿಟ್ಟೆ. ಇವಾಗ ಹಾಗಾಗಿ ನಾನು ನನಗೇನು ಅನ್ನಿಸ್ತೋ, ನನಗೆ ಹೇಳ್ಬೇಕು ಅನ್ನಿಸ್ತು ಇದು ಸುಮಾರು ದಿನದಿಂದ, ಅದಕ್ಕೆ ನಾನು ಹೇಳ್ದೆ ಅಷ್ಟೇ ನನ್ನ ವೀಡಿಯೋದಲ್ಲಿ. ಪ್ಲ್ಯಾಸ್ಟಿಕ್ ಹೂವು ದಯವಿಟ್ಟು ಇಡಬಾರ್ದು, ಆಮೇಲೆ ಕಳಸಕ್ಕೆಲ್ಲ ಇಡಬಾರ್ದು ಪ್ಲ್ಯಾಸ್ಟಿಕ್ ಹೂವು. ಇವು ಹೂವು ಇದು ಹೂವು ಯೂಸ್ ಮಾಡಬೇಕು, ಪ್ಲ್ಯಾಸ್ಟಿಕ್ ಹೂವು ಯೂಸ್ ಮಾಡಬಾರ್ದು. ಯಾವತ್ತೂ ದೇವ್ರಿಗೆ ಪ್ಲ್ಯಾಸ್ಟಿಕ್ ಎಲ್ಲ ಇಡಬಾರ್ದು. ಆಮೇಲೆ ಗಂಧ, ಇವಾಗ ಕೆಲವೊಂದು ಜನ ಹೇಳ್ತಾರೆ ಗಂಧಗಳು ಇಡಬೇಕು ರಾಯರಿಗೆ ಅಂತ. ನಿಜ, ಯಾವತ್ತೂ ನಾವು ವಿಭೂತಿ ಇಡೋದು ಶಿವನಿಗೆ, ಚಾಮುಂಡೇಶ್ವರಿಗೆ, ಆಂಜನೇಯನಿಗೆ. ಆಂಜನೇಯಗೂ ನಾಮ ಇಡ್ತಾರೆ, ಆದರೆ ಶಿವನಿಗೆ ಚಾಮುಂಡೇಶ್ವರಿಗೆ ಯಾವತ್ತೂ ವಿಭೂತಿನೇ. ಹಂಗಾಗಿ ವಿಭೂತಿ ಯಾರು ಇಡೋದು ಅವೆಲ್ಲ ಅಂತಲ್ಲ, ಬಟ್ ದೇವರಲ್ಲಿ ದೇವರು ಅಂತಲ್ಲ, ನಾವು ಪ್ರತಿಯೊಂದು ದೇವ್ರಿಗೂ ವಿಭೂತಿ ಇಟ್ಟರೆ ತುಂಬ ತುಂಬ ಒಳ್ಳೆಯದು. ಮನೇಲಿ ವಿಭೂತಿ ಯೂಸ್ ಮಾಡಬೇಕು. ನಾವು ಇಟ್ರೂ ನಮಗೂ ಒಳ್ಳೆಯದೇನೆ, ಆದರೆ ನಾವು ಇಡಲ್ಲ. ಹಂಗಾಗಿ ಕೆಲವೊಂದು ಜನ ಆಡ್ಕೊತಾರಲ್ಲ, ಅಯ್ಯೋ ವಿಭೂತಿ ಇಟ್ಕೊತಾರೆ ವಿಭೂತಿ ಇಟ್ಕೊತಾರೆ ಅಂತ ಕೆಲವು ಜನ ಆಡ್ಕೊತಾರೆ. ಅವಾಗಿನ ಕಾಲದ ಮಕ್ಳು ಹೆಂಗೆ ಗೊತ್ತಾ, ನಾನು ನಾನು ನನ್ನ ಜೊತೆಗಾತಿಯರೆಲ್ಲ ಓದೋರಲ್ಲ, ಸ್ಕೂಲಲ್ಗಳಲ್ಲಿ ನೋಡ್ತಾಯಿದ್ದೆ. ಅವಾಗೆಲ್ಲ ಹುಡುಗರೆಲ್ಲ ವಿಭೂತಿ ಇಟ್ಕೊಂಡು ಕುಂಕುಮ ಇಟ್ಕೊಂಡು ಹೋಗ್ತಾಯಿದ್ವು, ಚಾಂದ್ ಇಟ್ಕೊಂಡು ಹೋಗ್ತಾಯಿದ್ವು. ಇವಾಗ ಯಾರು ವಿಭೂ ಕುಂಕುಮನೇ ಇಟ್ಕೊಂಡು ಹೋಗಲ್ಲ ಹುಡುಗರು ಸ್ಕೂಲ್ಗಳಿಗೆ ಒಂದೊಂದು ಇವಾಗ. ಅವಾಗೆಲ್ಲ ವಿಭೂತಿ ಇಟ್ಕೊಂಡೇ ಹೋಗ್ತಾಯಿದ್ದಿದ್ದು, ಯೂನಿಫಾರಮ್ ಹಾಕ್ಕೊಂಡು ವಿಭೂತಿ ಇಟ್ಕೊಂಡೇ ಹೋಗಿ ಸ್ಕೂಲಿಗೆ ಕಳ್ಸೋರು ಅವಾಗ. ಹೋಗೋ ಮಕ್ಳುಗಳು ಎಷ್ಟು ಚೆನ್ನಾಗಿ ಮಕ್ಳುಗಳು ಹೋಗೋ ಗೊತ್ತಾ ಅವಾಗ. ಹಂಗಾಗಿ ನಮ್ಮ ಹಣೆ ಮೇಲೆ ವಿಭೂತಿ ಇದ್ದಷ್ಟು ನಮಗೆ ತುಂಬ ಒಳ್ಳೆಯದು. ಕುಂಕುಮನೂ ಅಷ್ಟೇ ಇರಬೇಕು ನಮ್ಮ ಹಣೆ ಮೇಲೆ. ಹಂಗಾಗಿ ಮಾಡಬೇಕು ಇಂಥವೆಲ್ಲ ಒಂದು ಸಣ್ಣ ಪುಟ್ಟ ತಪ್ಪುಗಳು ಮನೇಲಿ ಮಾಡ್ತೀವಿ. ಮಾಡೋದ್ರಿಂದ ಅದಕ್ಕೆ ನನಗೆ ಯಾಕಂದರೆ ಒಂದು ದಿವಸ ಮಕ್ಳು ನಡೆಯಲ್ಲ, ಅದಕ್ಕೋಸ್ಕರ ನಾನು ನನಗೆ ಎಷ್ಟು ಬೇಕೋ ಅಷ್ಟು ನಾನು ಪೂಜೆ ಮಾಡ್ಕೊತೀನಿ ಅಷ್ಟೇ. ನೋಡಿ, ಈ ಥರ ಸಿಂಪಲಾಗಿ ಪೂಜೆ ಮಾಡ್ತೀನಿ ಸಾಕು, ಕಳಸ ಗಿಳಸ ಏನೂ ಬೇಡ ನನಗೆ. ಅದಕ್ಕೇ ನಾನು ತೆಗೆದ್ಬಿಟ್ಟಿದ್ದೀನಿ. ಇನ್ನು ನಾನು ಕಳಸ ಏನು ಇಡೋಕ್ಕೆ ಹೋಗಲ್ಲ, ಸಿಂಪಲಾಗಿ ಈ ಥರ ಪೂಜೆ ಮಾಡ್ತೀನಿ. ನಮ್ಮ ಮನೇಲಿ ಕರೆಂಟ್ ಬೇರೆ ಹೋಯ್ತು, ಹೋಗಿ ಹೋಗಿ ಬರ್ತಾಯಿತ್ತು ಕರೆಂಟು, ಯಾಕೋ ವೀಡಿಯೋದಲ್ಲಿ ಕ್ಲಿಯರಾಗಿ ಕಾಣಿಸ್ತಿಲ್ಲ. ನಾನು ಫ್ರಿಜ್ಜು ಮತ್ತು ಇದು ಇದು ಅದು ವೀಡಿಯೋ ಮಾಡೋದು ಅದೆಲ್ಲ ಕೆಲ ಅದಕ್ಕೂ ಅರ್ಶಿನ ಕುಂಕುಮ ಇತ್ತು, ಅದಕ್ಕೂ ಹೂವು ಇಟ್ಟಿದ್ದೀನಿ, ಅದನ್ನು ಪೂಜೆ ಮಾಡಬೇಕು. ಹಂಗಾಗಿ ಯಾಕಂದರೆ ಆಯುಧಗಳು ಅವೆಲ್ಲ, ಅದು ನಮ್ಮ ಜೀವನಕ್ಕೊಂದು ದಾರಿ. ಅದನ್ನು ಯಾವತ್ತೂ ನಾನು ಕೇವಲವಾಗಿ ನೋಡಲ್ಲ. ಅದು ನನ್ನ ಜೀವನ. ಯೂಟ್ಯೂಬ್ ಮಾಡಿ ಮಾಡಿದ್ದೀನಲ್ವ, ಹಂಗಾಗಿ ಯೂಟ್ಯೂಬು ನಮ್ಗೆ ನಮ್ಮ ಜೀವನ ಯೂಟ್ಯೂಬೇ ಒಂದು ನನಗೊಂದು ಖುಷಿ. ಅದೊಂದು ನನಗೆ ತುಂಬ ಅಂದರೆ ತುಂಬ ನನ್ನ ಜೀವನದಲ್ಲಿ ಅದೊಂದು ನನಗೆ ಒಂದು ಖುಷಿ ಆಗ್ತೈತಿ ಯೂಟ್ಯೂಬು. ಹಂಗಾಗಿ ಯೂಟ್ಯೂಬ್ ವೀಡಿಯೋ ಮಾಡೋದ್ರಿಂದ ಅದಕ್ಕೂ ಒಂದು ಪೂಜೆ ಮಾಡಿದ್ದೀನಿ. ಅದರಲ್ಲೂ ಯೂಟ್ಯೂಬ್ ವೀಡಿಯೋ ಎಲ್ಲ ಮಾಡ್ತಿರ್ತೀನಲ್ವ, ವೀಡಿಯೋಸ್ ಎಲ್ಲ, ಅದಕ್ಕಾಗಿ ಅದಕ್ಕೂ ಪೂಜೆ ಮಾಡಿದೆ. ಮತ್ತು ಮಿಷಿನ್ ಎಲ್ಲ ರೆಡಿ ಮಾಡಿದ್ದೀನಿ, ಅದಕ್ಕೂ ಸಿಂಪಲಾಗೆಲ್ಲ ಪೂಜೆ ಮಾಡ್ತೀನಿ. ಕಾಯಿ ಬಾಳೆಹಣ್ಣೇನು ತರೋಕ್ಕಾಗಲಿಲ್ಲ, ಸುಮ್ಮನೆ ಮನೇಲಿ ಯಾವ ಥರ ವಾರ ಮಾಡ್ತಾಯಿದ್ನೋ ಅದೇ ಥರ ಮಾಡ್ತಾಯಿದ್ದೀನಿ ಇವತ್ತು.
ನನ್ನ ವಿಡಿಯೋ ಸುಮಾರು ಜನ ಎಲ್ಲ ನೋಡ್ತಿರ್ತೀರ, ನಾನು ಇದೊಂದು ಹೇಳಲೇಬೇಕು. ಐವತ್ತು ಜನ, ಅರವತ್ತು ಜನ, ನೂರು ಜನ ತನಕ ನನ್ನ ವೀಡಿಯೋ ನೋಡಿದ್ದೀರ, ಯಾಕೋ ಲೈಕ್ ಮಾಡ್ತಾಯಿಲ್ಲ, ಮಾಡಲ್ಲ. ವೀಡಿಯೋ ಪೂರ್ತಿ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ವೀಡಿಯೋ ಫುಲ್ ನೋಡಿ, ವೀಡಿಯೋ ನೋಡಿಬಿಟ್ಟು ಲೈಕ್ ಮಾಡಿ. ನಾನು ಅಷ್ಟೇ ಕೇಳ್ಕೊಳ್ಳೋದು ನಿಮ್ಮಲ್ಲಿ. ಯಾರೆಲ್ಲ ನನ್ನ ವೀಡಿಯೋ ನೋಡ್ತೀರ ಅವ್ರಿಗೆಲ್ಲ ಧನ್ಯವಾದ. ನಮ್ಮನ್ನು ಇಲ್ಲಿವರೆಗೂ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಾ, ಮುಂದೆನೂ ನಿಮ್ಮೆಲ್ಲರ ಸಪೋರ್ಟ್ ಇರಲಿ ನಮಗೆ. ನನ್ನ ಪೂಜೆ ಎಲ್ಲ ಮುಗೀತು ನೋಡಿ. ಮಿಷಿನ್ ಎಲ್ಲ ಎಲ್ಲ ಈ ಥರ ಎಲ್ಲ ಪೂಜೆ ಮಾಡಿದ್ದೀನಿ ಸಿಂಪಲಾಗಿ. ನನ್ನ ಮಿಷಿನ್ ಚೆನ್ನಾಗಿ ಕಾಣಿಸ್ತಾಯ್ತು ಇವತ್ತು. ಇದು ರೆಡಿ ಮಾಡಿಸಿಲ್ಲ, ರೆಡಿ ಮಾಡಿಸ್ಬೇಕು ಮಿಷಿನು, ಹೊಲಿಗೆ ಹಾಕ್ಕೊಳಕ್ಕಾಗ್ತಿಲ್ಲ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.